ಫೇಲ್ಯೂರ್ಗೆ ಒಂದು ದೊಡ್ಡ ಮಾಡೆಲ್ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ಅವ್ರ ಕಾಲಿಟ್ಟಿದ್ದ ಕಡೆ ಎಲ್ಲ ಫೇಲ್ಯೂರೇ ಆಗಿರ್ತಕ್ಕಂಥದ್ದು. ಈ ಒಂದು ವಿಜಯ ಡೆಮೋಕ್ರಸಿಗೆ ಸಿಕ್ಕಿರ್ತಕ್ಕಂಥ ವಿಜಯ, ಇರ್ತಕ್ಕಂಥ ಆಡಳಿತದ ವೈಖರಿಗೆ ಒಂದು ಕನ್ನಡಿ ಹಿಡ್ದಂಗೆ ಆಗಿದೆ. ಅವರು ಮಹಾಗಠಬಂಧನ್ನು ಅಕಸ್ಮಾತ್ ಏನಾದರೂ ರಾಹುಲ್ ಗಾಂಧಿ ಅವ್ರನ್ನ ಬಿಟ್ಟು ಹೊರಗಡೆ ಹೋಗಿದ್ರೆ ಪ್ರಾಬಬಲಿ ಇದಕ್ಕಿಂತ ಒಂದು ಹತ್ತು ಸೀಟ್ ಜಾಸ್ತಿ ಬರ್ತಿತ್ತೋ ಇಲ್ವೋ ಗೊತ್ತಿಲ್ಲ ನನಗೆ.
ಬಿಹಾರ ಚುನಾವಣೆಯ ಫಲಿತಾಂಶ ಇಂದು ಪ್ರಕಟವಾಗಿರುವಂಥದ್ದು. ಭಾರಿ ಬಹುಮತದಿಂದ ಬಿಜೆಪಿ ಮುನ್ನಡೆಯನ್ನು ಸಾಧಿಸಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಿಜೆಪಿಯ ಮುಖಂಡರು Sapthagiri Gowda ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ನಿರೀಕ್ಷೆ ಮಾಡಿದ್ರ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಥವಾ ಏನೋ ಇವತ್ತು ಫಲಿತಾಂಶ ಇರುವಂತಹ ಹಿನ್ನೆಲೆಯಲ್ಲಿ ಬಹುಮತ ಸಾಧಿಸಿರುವಂಥದ್ದು ಬಿಜೆಪಿ? ಒಂದಷ್ಟು ಟೀಕೆ ಟಿಪ್ಪಣಿಗಳು ಕೂಡ ಕಾಂಗ್ರೆಸ್ ಮಾಡ್ತಾ ಇತ್ತು. ಫಸ್ಟ್ ರಿಯಾಕ್ಷನ್ ಏನು ಹೇಳಲಿಕ್ಕೆ ಬಯಸ್ತೀರಿ?
ನಿರೀಕ್ಷೆ ಇದ್ದೇ ಇತ್ತು. ಇದು ಈ ಒಂದು ವಿಜಯ ನಮ್ಮ ಡೆಮೋಕ್ರಸಿಗೆ ಸಿಕ್ಕಿರ್ತಕ್ಕಂಥ ವಿಜಯ, ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ದಾರಿಯನ್ನು ತೋರಿಸ್ಕೊಂಡಿರ್ತಕ್ಕಂಥದ್ದು. ಯಾಕೆಂದರೆ ಕಾಂಗ್ರೆಸ್ಸು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ಅವತ್ತಿಂದ ನೋಡ್ತಾ ಇದ್ದೇವೆ. ಮತ್ತು ನರೇಂದ್ರ ಮೋದಿ ಅವರ ಒಂದು ದಿಟ್ಟವಾದಂಥ ಒಂದು ಲೀಡರ್ಶಿಪ್ಪು, ಅದೇ ರೀತಿ ನಮ್ಮ ನಿತೀಶ್ ಕುಮಾರ್ ಅವರು ನಿತೀಶ್ ಕುಮಾರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಒಡ್ಡ ಒಳ್ಳೆಯ ಆಡಳಿತ, ಇವೆಲ್ಲವಕ್ಕೂ ಕೂಡ ಜನ ಸ್ಪಂದನೆ ಮಾಡಿ ಮತ್ತು ಪದೇ ಪದೇ ಒಂದು ಸರ್ಕಾರವನ್ನು ಮತ್ತೊಮ್ಮೆ ಗೆಲ್ಲಿಸಬೇಕು ಅಂತಂದರೆ ಅದು ಸುಲಭದ ಮಾತಲ್ಲ. ಯಾವಾಗೂ ಅಷ್ಟೇ, ಯಾವುದೇ ಸರ್ಕಾರ ಆಗಿದ್ರೂ ಕೂಡ ಅದಕ್ಕೆ ಆ್ಯಂಟಿ ಇನ್ಕಂಬೆನ್ಸಿ ಅಂತ ಇರುತ್ತೆ. ಎಲ್ಲ ಜನಕ್ಕೂ ನೀವು ಸಮಾಧಾನ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟಾದರೂ ಕೂಡ ಜನ ಮತ್ತೆ ಮತ್ತೆ ನಿತೀಶ್ ಕುಮಾರ್ ಅವರ ಮೇಲೆ ಇರ್ತಕ್ಕಂಥ ನಂಬಿಕೆಯನ್ನು ದ್ವಿಗುಣ ಮಾಡಿಕೊಂಡು ಇಷ್ಟರ ಮಟ್ಟಿಗೆ ಓಟನ್ನು ಹಾಕ್ತಾ ಇದ್ದಾರೆ ಅಂತಂದರೆ ಅದು ಅವರ ನಡೀತಾ ಇರ್ತ ಅವರು ಮ ಕೊಟ್ಟಿರ್ತಕ್ಕಂಥ ಆಡಳಿತದ ವೈಖರಿಗೆ ಒಂದು ಕನ್ನಡಿ ಹಿಡ್ದಂಗೆ ಆಗಿದೆ.
ಎಸ್ ಓಕೆ, ಇನ್ನ ಓಟ್ ಚೋರಿ ವಿಚಾರ ಬೆಂಗಳೂರಲ್ಲಿ ಪ್ರಾರಂಭವಾಗಿರುವಂಥದ್ದು ಬಿಹಾರದವರೆಗೂ ಕೂಡ ಹೋಗಿತ್ತು. ರಾಹುಲ್ ಗಾಂಧಿ ಅವರು ಪದೇ ಪದೇ ಅದನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಬಹುಮತವನ್ನು ಸಾಧಿಸಿರುವಂಥದ್ದು ಏನ್ ಹೇಳಲಿಕ್ಕೆ ಬಯಸ್ತೀರಿ ನೀವು ರಾಹುಲ್ ಗಾಂಧಿಗೆ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ?
ಅಲ್ಲ, ಕಾಂಗ್ರೆಸ್ಸು ಮತ್ತು ಏನು ಮಹಾಗಠಬಂಧನ್ ಇದೆ, ಅವರು ಮಹಾಗಠಬಂಧನ್ನು ಅಕಸ್ಮಾತ್ ಏನಾದರೂ ರಾಹುಲ್ ಗಾಂಧಿ ಅವ್ರನ್ನ ಬಿಟ್ಟು ಹೊರಗಡೆ ಹೋಗಿದ್ರೆ ಪ್ರಾಬಬಲಿ ಇದಕ್ಕಿಂತ ಒಂದು ಹತ್ತು ಸೀಟ್ ಜಾಸ್ತಿ ಬರ್ತಿತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಯಾಕೆಂದರೆ ರಾಹುಲ್ ಗಾಂಧಿ ಅಂಥವ್ರನ್ನ ಇಟ್ಕೊಂಡ್ರೆ ನೀವು ಅವರು ಫೇಲ್ಯೂರ್ಗೆ ಒಂದು ದೊಡ್ಡ ಮಾಡೆಲ್. ಯಾವುದೇ ಜಗತ್ತಲ್ಲಿ ಯಾವುದಾದ್ರೂ ಫೇಲ್ಯೂರ್ಗೆ ಒಬ್ಬರು ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಾರೆ ಅಂತಂದರೆ ಅದು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ಅವ್ರು ಕಾಲಿಟ್ಟಿದ್ದ ಕಡೆ ಎಲ್ಲ ಫೇಲ್ಯೂರೇ ಆಗಿರ್ತಕ್ಕಂಥದ್ದು. ಇಲ್ಲಿ ಕರ್ನಾಟಕದಲ್ಲಿ ಯಾವುದೋ ಒಂದು ಸಾಧನೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ಕಡೆನೂ ನೀವು ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅಲ್ಲೂ ಕೂಡ ಮಹಾಗಠಬಂಧನಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನೇನು ನಡೀತು, ಅವ್ರು ಶೀಟ್ ಶೇರಿಂಗ್ ಮಾಡ್ಬೇಕಾದ್ರೆ ಸಮಯದಲ್ಲಿ ಹೇಗೆ ಗಲಾಟೆಗಳು ನಡೀತು, ಅವ್ರು ಫೋನೇ ಫೋನ್ ಮಾಡೋ ತೇಜಸ್ವಿ ಯಾದವ್ ಫೋನ್ ಮಾಡಿದಾಗ ಫೋನು ಕೂಡ ತೆಗಿದಂಗೆ ಊರಾಚೆ ಅವರು ಬೇರೆ ವಿದೇಶಕ್ಕೆ ಹಾರಕ್ಕೆ ಹೋಗಿರ್ತಕ್ಕಂಥದ್ದು, ಇವೆಲ್ಲವನ್ನು ನೋಡಿದ್ರೆ ಜನ ಕೂಡ ಅರ್ಥ ಮಾಡ್ಕೊಂಡ್ರು, ಇಂಥವ್ರ ಕೈಗೆ ನಾವೇನಾದರೂ ಆಡಳಿತ ಕೊಟ್ಟರೆ ನಮ್ಮ ಪರಿಸ್ಥಿತಿ ಭಾಳ ಗಂಭೀರವಾಗಿ ಆಗ್ತದೆ. ಮತ್ತು ಈಗ ಹಳದ ಹಳೆ ಮುಂಚೆ ಇದ್ದಿರ್ತಕ್ಕಂಥ ಬಿಹಾರ ಈ ಭಾಳ ಬಿಹಮ ಬಿಮಾರು ರಾಜ್ಯ ಅಂತ ಕರೀತಾಯಿದ್ರು, ಭಾಳ ಹಿಂದುಳಿದಿರ್ತಕ್ಕಂಥ ರಾಜ್ಯ ಅಂತ ಕರೀತಾಯಿದ್ರು. ಅದನ್ನು ಇಷ್ಟರ ಮಟ್ಟಿಗೆ ನೀವು ಬೆಳೆಸ್ಕೊಂಡು ಬಂದು ಅಲ್ಲಿ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸು ಎಷ್ಟರ ಮಟ್ಟಿಗೆ ಆಗಿದೆ ಅಂತಂದರೆ, ಭಾಳ ಜನ ಬಿಹಾರಿಂದ ಗುಳೆ ಹೋಗ್ತಾಯಿದ್ರು ಅವರ ಜೀವನಕ್ಕೋಸ್ಕರ. ಆದರೆ ಈಗ ಜೀವನ ಕಟ್ಕೊಳ್ಳಿಕ್ಕೆ ಅಲ್ಲೇ ಒಂದು ಭಾಳ ಸದವಕಾಶ ಇರತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ತಗೊಂಬಂದು ಪಟ್ನಾವನ್ನು ಮಾಡಿದ್ದಾರೆ. ನೀವು ಪಟ್ನಾವನ್ನು ಬೆಂಗಳೂರಿಗೆ ಹೋಲಿಕೆ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಭಾಳ ಹಿಂದುಳ್ಕೊಂಡಿರ್ತಕ್ಕಂಥ ರಾಜ್ಯ ಅದು. ಆದರೆ ಈಗ ಭಾಳಷ್ಟು ಚೆನ್ನಾಗಿ ಅಲ್ಲಿ ಆಡಳಿತ ನಡೆಸಿ ಜನಕ್ಕೆ ಸಮಾಧಾನಕರವಾದಂಥ ಒಂದು ಒಂದು ಒಳ್ಳೆಯ ಸರ್ಕಾರವನ್ನು ಏನು ಕೊಟ್ಟಿದ್ದಾರೆ, ಜನ ಅದನ್ನು ಮನ್ನಣೆಗೆ ತಗೊಂಡು ಮತ್ತು ಅವರು ಹೇಗೆ ಅವ್ರ ನಂಬಿಕೆಯನ್ನು ಉಳಿಸ್ಕೊಂಡಿದ್ದಾರೆ. ಹೆಣ್ಣು ಮಕ್ಕಳಂತೂ ಹೊರಗಡೆ ಬಂದು ಅಷ್ಟರ ಮಟ್ಟಿಗೆ ಓಟನ್ನು ಹಾಕಿ ನಿತೀಶ್ ಕುಮಾರ್ ಅವ್ರ ಜೊತೆಗೆ ಮತ್ತು ನರೇಂದ್ರ ಮೋದಿ ಅವರ ಒಂದು ದಿಟ್ಟವಾದಂಥ ಒಂದು ಲೀಡರ್ಶಿಪ್ಗೆ ಅವರು ಮನ್ನಣೆಯನ್ನು ಕೊಟ್ಟಿದ್ದಾರೆ.
ಓಕೆ, ಇನ್ನು ಬಿಹಾರ ಚುನಾವಣೆಯ ಫಲಿತಾಂಶದ ಮುನ್ನಡೆ ಇರುವಂತಹ ಬಿಜೆಪಿ ಕಾಂಗ್ರೆಸ್ ಹಿನ್ನಡೆ ಆಗಲಿಕ್ಕೆ ಕಾರಣ ಏನು ಅನ್ನುವಂಥದ್ದು, ಏನು ಲೂಪ್ ಹೋಲ್ಸ್ಗಳು ಏನು ಅನ್ನುವಂಥದ್ದು, ಈ ಒಂದು ಚುನಾವಣೆ ಬಹಳ ಮುಖ್ಯವಾದಂತಹ ಘಟ್ಟ ಆಗಿತ್ತು.
ಕಾಂಗ್ರೆಸ್ಸು ಟ್ರೈಡ್ ಆ್ಯಂಡ್ ಟೆಸ್ಟೆಡ್. ಅದನ್ನು ಕಾಂಗ್ರೆಸ್ ಆಡಳಿತವನ್ನು ಇಡೀ ದೇಶದ ಜನ ನಾವು ಆಗಲೇ ಐವತ್ತು ಅರುವತ್ತು ವರ್ಷಗಳ ಕಾಲ ಅವರದನ್ನು ಅವರ ಆಡಳಿತ ಹೇಗಿತ್ತು, ಅವ್ರ ವಂಶ ವರ್ಷ ವಂಶಪಾರಂಪರ್ಯ ಇರತಕ್ಕಂಥ ಆಡಳಿತ ಹೇಗಿದೆ ಅನ್ನೋದನ್ನು ನೋಡಿದ್ದಾರೆ. ಮತ್ತು ಅವರು ಕೂಡ ಅವ್ರಿಗೂ ಅರಿತುಬಿಟ್ಟಿತ್ತು ನಾವು ಸೋಲ್ತೀವಿ ಅಂತ. ಅದಕ್ಕೋಸ್ಕರ ಗ್ರೌಂಡ್ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟಿದ್ರು ಅವರು. ನಾವು ಸೋತ್ರೆ ಏನೇನು ಹೇಳಬೇಕು ಅಂತ ಮುಂಚೆನೇ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಓಟ್ ಚೋರಿ ಅದು ಇದು ಹಾಳು ಮೂಳು ಅಂತ ಹೇಳ್ಕೊಂಡು ಅವರು ಕುಣಿಲಾರ್ದವರು ಅದೇನೋ ಹೇಳ್ತಾರಲ್ಲ ನೆಲ ಡೊಂಕು ಅಂತ, ಆ ರೀತಿ ಅವರು ತೀರ್ಮಾನವನ್ನು ಮಾಡ್ಕೊಂಡಿದ್ರು. ಇಲ್ಲೂ ಕೂಡ ಕರ್ನಾಟಕದಲ್ಲಿ ಓಟ್ ಚೋರಿ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಸಿಗ್ನೇಚರ್ ಕ್ಯಾಂಪೇನು, ನಮ್ಮದೇ ಕಾನ್ಸ್ಟಿಟ್ಯೂನ್ಸಿ ಗಾಂಧಿನಗರದಲ್ಲಿ ನಾನು ನೋಡಿದ್ದೀನಿ, ಎಲ್ಲರೂ ಹತ್ರ ಹೋಗಿ ಸಿಗ್ನೇಚರ್ ಹಾಕ್ಸ್ಕೊಂಡಿದಾರಲ್ಲ, ಏನಂತ ಹಾಕ್ಸ್ಕೊಂಡಿದ್ದಾರೆ ಗೊತ್ತಾ, ನಿಮಗೆ ಗ್ಯಾರಂಟಿ ಯೋಜನೆಗಳು ಬರಬೇಕು ಅಂತಂದರೆ ಇದಕ್ಕೆ ಸಿಗ್ನೇಚರ್ ಹಾಕಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಜನರ ಹತ್ರ ಸಿಗ್ನೇಚರ್ ಹಾಕ್ಸ್ಕೊಂಡಿರೋದು. ಭಾಳ ಜನ ನನ್ನ ಹತ್ರನೇ ಬಂದು ಹೇಳಿದ್ರು, ಸರ್ ಈ ಥರ ಹೇಳಿ ಸಿಗ್ನೇಚರ್ ಹಾಕ್ಸ್ಕೊತಾ ಇದ್ದಾರೆ ನಮ್ಮ ಹತ್ರ ಅಂತ. ಗಾಂಧಿನಗರದ ಸುಮ್ಮನೆ ಒಂದು ಸಣ್ಣ ಎಕ್ಸಾಂಪಲ್ಲು, ಅವ್ರು ಓಟ್ ಬಂದಿರೋದೇ ಐವತ್ನಾಲ್ಕು ಸಾವಿರ, ಐವತ್ನಾಲ್ಕು ಸಾವಿರ ಓಟ್ ಬಂದಿರೋದು, ಸಿಗ್ನೇಚರ್ ಹಾಕ್ಸಿರೋದು ಎಪ್ಪತ್ತೈದು ಸಾವಿರ. ಎಲ್ಲಾದರೂ ಉಂಟಾ ಅವ್ರಿಗೆ? ಯಾರು ಹದಿನೈದು ಎಪ್ಪತ್ತೈದು ಸಾವಿರ ಜನ ಎಲ್ಲಿಂದ ಸಿಗ್ತಾರೆ ಅವ್ರು ಓಟ್ ಅವರು ಸಿಗ್ನೇಚರ್ ಹಾಕೋದಕ್ಕೆ? ಈ ರೀತಿ ಬರೀ ಜನಕ್ಕೆ ಮಂಕುಬುದ್ಧಿಯನ್ನು ಹೆಚ್ಕೊಂಡು ಈ ರೀತಿ ಸುಳ್ಳು ಹೇಳ್ಕೊಂಡು ಎಷ್ಟು ದಿನ ತಿರುಗ್ತಾರೆ ಏನು ಗೊತ್ತಾ? ಒಂದು ಎರಡು ಸುಳ್ಳು ಹೇಳಿದ್ರೆ ಪರವಾಗಿಲ್ಲ, ದಿನ ಸುಳ್ಳು ಹೇಳ್ತಾ ಇದ್ರೆ ಯಾರೂ ಕೂಡ ನಂಬೋದಿಲ್ಲ. ಅದರಲ್ಲೂ ರಾಹುಲ್ ಗಾಂಧಿ ಅವರನ್ನು ಯಾರಾದರೂ ಲೀಡರ್ಶಿಪ್ ಅವ್ರ ಲೀಡರ್ಶಿಪ್ಪನ್ನು ಒಪ್ಪಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಎಲ್ಲೂ ಒಪ್ಪಿಲ್ಲ. ಈಗೂ ಕೂಡ ಅದೇ ರೀತಿ ಆಗ್ತಾ ಇದೆ. ಅವ್ರ ಜೊತೆ ಹೋಗಿರ್ತಕ್ಕಂಥದ್ದಕ್ಕೆ ಅವರು ತೇಜಸ್ವಿ ಅವರು ಯಾದವ್ ಕೂಡ ಫೇಲ್ಯೂರ್ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇದು ಕ್ಲಿಯರ್ ಕಟ್ಟಾಗಿ ಡೆವಲಪ್ಮೆಂಟ್ ಅಜೆಂಡಾ, ನಮ್ಮ ಏನು ಅಭಿವೃದ್ಧಿಯ ಒಂದು ಮಂತ್ರವನ್ನು ಇಟ್ಕೊಂಡು ಎನ್ ಡಿ ಎ ಪಕ್ಷ ಏನು ಹೋಗ್ತಾ ಇತ್ತು ಅದಕ್ಕೆ ಮನ್ನಣೆಯನ್ನು ಕೊಟ್ಟು ಜನ ಅವರಿಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದಿದೆ. ಜನಕ್ಕೆ ನಾನು ಬಿಹಾರದ ಜನಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅವರು ಭಾಳ ಒಳ್ಳೆಯ ಒಂದು ನಿರ್ಧಾರವನ್ನು ಮಾಡಿದ್ದಾರೆ.
ಎಸ್ ಓಕೆ, ಇನ್ನು ಕೊನೆಯದಾಗಿ ಕಳೆದ ಒಂದು ವಾರದ ಹಿಂದೆ ಕೆಪಿಸಿಸಿ ಕಚೇರಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತೆ D C M D K Shivakumar ಅವರು ಕೂಡ ಜಂಟಿ ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ ಇದೇ ವೋಟ್ ಚೋರಿ ವಿಚಾರವಾಗಿ.
ಬಿಜೆಪಿ ಅಂದ್ರೆ ಸುಳ್ಳು, ಸುಳ್ಳೇ ಬಿಜೆಪಿಯ ಮನೆ ದೇವರು ಅನ್ನುವಂತಹ ಒಂದು ಟೀಕೆಯನ್ನು ಕೂಡ ಮಾಡ್ತಾರೆ. ಈ ಸಂದರ್ಭದಲ್ಲಿ ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ಅವ್ರು ಹೇಳಿರ್ತಕ್ಕಂಥದ್ದನ್ನು ದಯಮಾಡಿ ಕನ್ನಡಿ ನೋಡ್ಕೊಂಡು ಹೇಳಿ. ಯಾಕೆ ಅಂತಂದರೆ ಅವ್ರು ಅವ್ರು ಮಾಡ್ತಾ ಇರ್ತಕ್ಕಂಥ ಗ ಅನಾಚಾರಗಳನ್ನು ಮುಚ್ಚಾಕ್ಲಿಕ್ಕೆ ಅವ್ರು ಈ ರೀತಿ ಮಾಡ್ತಾ ಇರ್ತಕ್ಕಂಥದ್ದಿದೆ. ಯಾಕೆ ಅಂತಂದರೆ ಅವರು ಏನು ಕೂಡ ಅವರು ಗ್ಯಾರಂಟಿಗಳ ಯೋಜನೆ ಅಂತ ಹೇಳಿದ್ರು, ಅದು ಕೂಡ ಸರಿಯಾಗಿ ತಲುಪ್ತಾ ಇಲ್ಲ. ಏನೀಗ ಬಿ ಪಿ ಎಲ್ ಕಾರ್ಡ್ದಾರರುಗಳು ಯಾರ್ಯಾರಿಗೆ ಏನೇನು ಗ್ಯಾರಂಟಿ ಯೋಜನೆಗಳು ತಲುಪ್ಸೋಕಾಯ್ತು ಅದು ತಲುಪ್ಸೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಬಿ ಪಿ ಎಲ್ ಕಾರ್ಡ್ಗಳನ್ನು ಕೂಡ ಕಡಿತ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ವಿ. ದಿನೇನಿದೆ ಅದು ಕೂಡ ಏನು ಎರಡು ಸಾವಿರ ರೂಪಾಯಿ ಏನು ಬರ್ತಾಯಿತ್ತು, ಮೂರು ತಿಂಗಳು ನಾಲ್ಕು ತಿಂಗಳಾದರೂ ಅವ್ರಿಗೆ ದುಡ್ಡುಗಳು ಬರ್ತಾ ಇಲ್ಲ, ಅಕ್ಕಿ ಸರಿಯಾಗಿ ಕೊಡ್ತಾ ಇಲ್ಲ. ಈ ರೀತಿ ಅವರು ಕರೆಂಟ್ ಯೋಜನೆಗಳಲ್ಲೂ ಅಷ್ಟೇ ಎಲ್ಲ ಕಡೆ ಅವ್ರು ಯಾರಿಗೋ ಒಂದು ನಾಲ್ಕು ಜನಕ್ಕೆ ಕಡಿಮೆ ಕರೆಂಟ್ ಅವ್ರು ಫ್ರೀ ಕೊಟ್ಬಿಟ್ಟು ಇನ್ನು ಮಿಕ್ಕಿದವ್ರಿಗೆಲ್ಲ ದ್ವಿಗುಣ ಮಾಡಿರ್ತಕ್ಕಂಥದ್ದು, ನೀರಿನ ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಅವ್ರು ಯಾರೋ ಇನ್ನೊಬ್ಬರು ಸಚಿವರು, ಕಾರ್ಮಿಕ ಸಚಿವರು ಅವರು ಅಲ್ಲಿ ಕಿಟ್ ಕೊಡೋದು ಮತ್ತು ಚವನ್ಪ್ರಾಸ್ ಕೊಡೋದು, ಇದರಲ್ಲೂ ಕೂಡ ಹಗರಣ ಮಾಡಿಕೊಂಡು ಅದರಲ್ಲಿ ಇನ್ನೂ ಒಂದಷ್ಟು ದುಡ್ಡು ಹೊಡಿಬೇಕು ಅಂತ ಮತ್ತೆ ಪೆಟ್ರೋಲ್ ಡೀಸೆಲ್ ಬೇರೆ ಮೇಲೆ ನಾವು ಸೆಸ್ ಹಾಕ್ತೀವಿ ಅಂತ ಬೇರೆ ಹೇಳ್ಕೊಂಡು ಓಡಾಡ್ತಾ ಇರ್ತಕ್ಕಂಥದ್ದು. ಇವೆಲ್ಲ ಬೂಟಾಟಿಕೆ. ಇದನ್ನು ಇದನ್ನು ಜನ ಇದನ್ನು ನೋಡಿ ಎಲ್ಲಿ ನಮ್ಮ ಬಗ್ಗೆ ಕೆಪ್ ಕೆಟ್ಟ ಅಭಿಪ್ರಾಯ ಬಂದ್ಬಿಡುತ್ತೆ ಅನ್ನೋದಕ್ಕೆ ಬೇಕು ಅಂಥೇಳಿ ಅಲ್ಲಿ ಅವಾಗವಾಗೆ ಇದನ್ನು ಡೈವರ್ಟ್ ಮಾಡಲಿಕ್ಕೆ ಅಂಥೇಳಿ ಆರ್ ಎಸ್ ಎಸ್ ವಿಷಯ, ಹಿಂದುತ್ವದ ವಿಷಯ ಇಂಥವನ್ನ ತೆಗೆದು ಜನಕ್ಕೆ ಒಂದು ಸ್ವಲ್ಪ ಡೈವರ್ಷನ್ ಟ್ಯಾಕ್ಟಿಕ್ಸನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಬಿಟ್ಟರೆ ಇನ್ನು ಯಾವುದೇ ಹಿನ್ನೆಲೆಯಲ್ಲಿ ಒಳ್ಳೆ ಸರ್ಕಾರವನ್ನು ಇವ್ರ ಕೈ ಕೊಡ್ಲಿಕ್ಕೂ ಆಗ್ತಾ ಇಲ್ಲ, ಕೊಡೋದು ಇಲ್ಲ ಮುಂದಕ್ಕೆ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು Sapthagiri Gowda ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.